Preview. Preview.
ನಾವಾಡುವ ನುಡಿ ಕನ್ನಡ ನುಡಿ,
ಚಪ್ಪಾಳೆ ಬರಲಿ ಜೋರಾಗಿ.
ನುಡಿ ಸಿರಿಗನ್ನಡ ನುಡಿ, ನಾವಿರುವ ತಾಣವೇ ಗಂಧದ.
ಹಾಯ್, ಹಲೋ, ನಮಸ್ತೆ. Maha Suddi ಗೆ ಸ್ವಾಗತ. ಪ್ರೀತಿಯ ಬಂಧುಗಳೇ, ಗದಗಿನ ನೆಲದಲ್ಲಿ ಪಂಡಿತ ಪುಟ್ಟರಾಜ ಕವಿ ಗವಾಯಿಗಳವರ ನಾಡಿನಲ್ಲಿ ಭಾವೈಕ್ಯತೆಯ ಮತ್ತೊಂದು ಹೆಸರೇ ಪೀರ್ ಸಾಬ್ ಕೌತಾಳ್. ಗದಗಿನ ನೆಲದಲ್ಲಿ ಅಪ್ರತಿಮ ಜನನಾಯಕ, ಸರ್ವಧರ್ಮ ಸಹಬಾಳ್ವೆಯ ಹರಿಕಾರ ಶ್ರೀ K H. ಪಾಟೀಲ್ ಅಭಿಮಾನಿ ಬಳಗ ಇವರ ನೇತೃತ್ವದಲ್ಲಿ ದಿನಾಂಕ 2 ಮತ್ತು 3ರಂದು ಸರ್ವಧರ್ಮ ಸಾಮೂಹಿಕ ವಿವಾಹ ಹಾಗೂ ಸಂಗೀತ ಸಂಜೆ ರಸಮಂಜರಿ ಕಾರ್ಯಕ್ರಮವನ್ನು ಆಯೋಜಿಸಿದ್ದಾರೆ. ಸರ್ವರಿಗೂ ಆದರದ ಸ್ವಾಗತ. ಶ್ರೀಗಳ ಸನ್ನಿಧಾನದಲ್ಲಿ ಕುಂಭಮೇಳವನ್ನು, ಸಾಮೂಹಿಕ ವಿವಾಹವನ್ನು, ಸಂಗೀತ ಸಂಜೆ ರಸಮಂಜರಿಯನ್ನು ಆಯೋಜಿಸಲಾಗಿದೆ.
ಗದಗಿನ ಭಾವೈಕ್ಯತೆ, ಆ ಭಾವೈಕ್ಯತೆಗೆ ಮತ್ತೊಂದು ಹೆಸರೇ ಪೀರ್ ಸಾಬ್ ಕೌತಾಳ್. ಗದಗಿನಲ್ಲಿ ಕನಿಷ್ಠ 4 ವರ್ಷಗಳಿಂದ, ಕಳೆದ 4 ವರ್ಷಗಳಿಂದಲೂ ಕೂಡ ಗದಗಿನ ಪಂಡಿತ ಪುಟ್ಟರಾಜ ಕವಿ ಗವಾಯಿಗಳವರ ಸನ್ನಿಧಾನದಲ್ಲಿ, ಸೊ ಅವರ ಸಾನ್ನಿಧ್ಯದಲ್ಲಿ ಸರ್ವಧರ್ಮ ಸಾಮೂಹಿಕ ವಿವಾಹದ ಮೂಲಕ ಗದಗಿನಲ್ಲಿ ಸಾಮರಸ್ಯವನ್ನ ಎತ್ತಿ ಹಿಡಿತಾ ಇರುವಂತ ಪೂಜ್ಯ ಪೀರ್ ಸಾಬ್ ಕೌತಾಳ್ ಅವರಿಗೆ Maha Suddi ತಂಡದ ವತಿಯಿಂದ ಅನಂತ ಧನ್ಯವಾದಗಳು.
ಸಂಗೀತ ಸಂಜೆ ರಸಮಂಜರಿ ಕಾರ್ಯಕ್ರಮದಲ್ಲಿ ಸ್ಥಳೀಯ ಕಲಾವಿದರಿಗೆ ಹೆಚ್ಚಿನ ಅವಕಾಶವನ್ನು ಕೊಟ್ಟಿದ್ದು ನಿಜವಾಗ್ಲೂ ಕೂಡ ಸಂತೋಷದ ವಿಷಯ. ದೊಡ್ಡ ಮಟ್ಟದಲ್ಲಿ ನಿರ್ಮಾಣವಾಗುವ ಈ ವೇದಿಕೆಯ ಮೇಲೆ ಸ್ಥಳೀಯ ಕಲಾವಿದರು ಅದರ ಅವಕಾಶವನ್ನು ಸದುಪಯೋಗವನ್ನು ಪಡೆದುಕೊಳ್ಬೇಕು.
ಗದಗ ಗದಗಿ ಆಗ್ತದ ಅಂತ ಹೇಳಿದ್ರು ಆಗ್ಲೇ, ಅದಾಗ್ಲೇ ಪಂಡಿತ ಪುಟ್ಟರಾಜ ಕವಿ ಗವಾಯಿಗಳ ಮೂಲಕವಾಗಿ ವಿಶ್ವದಾದ್ಯಂತ ಕಲೆ, ಸಾಹಿತ್ಯ, ಸಂಗೀತದ ಮೂಲಕವಾಗಿ ಹೆಸರು ಮಾಡಿದಂತಹ ಈ ಗದಗಿನಲ್ಲಿ, ಗದಗಿನ ನೆಲದಲ್ಲಿ ಪೀರ್ ಸಾಬ್ ಕೌತಾಳ ಅಣ್ಣನವರು ಕಲಾವಿದರಿಗೆ ಒಂದು ಪ್ರೋತ್ಸಾಹ ಕೊಡುವ ನಿಟ್ಟಿನಲ್ಲಿ ಈ ಒಂದು ಸಂಗೀತ ಕಾರ್ಯಕ್ರಮವನ್ನು ಆಯೋಜಿಸಿದ್ದು ನಿಜವಾಗ್ಲೂ ಕೂಡ ಸಂತೋಷದ ವಿಷಯ.
ಪೂಜ್ಯ ಅಣ್ಣನವರಾದ ಶ್ರೀ ಪೀರ್ ಸಾಬ್ ಕೌತಾಳ್ ಅವರಿಗೆ ಪಂಡಿತ ಪುಟ್ಟರಾಜ ಕವಿ ಗವಾಯಿಗಳವರ ಕೃಪೆ ಉಂಟಾಗಲಿ. ಅವರ ರಾಜಕೀಯ, ಸಾಮಾಜಿಕ ನಾಯಕತ್ವ ಇನ್ನೂ ಹೆಚ್ಚಾಗಿ ಬೆಳೆಯಲಿ ಅಂತ Maha Suddi ಆಶಯ.